ಎಲ್ಲ ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಮತ್ತು ಕನ್ನಡ ಮೀಡಿಯಂ ಸೇರಿದಂತೆ ಭಾರತ ಇತಿಹಾಸ ಇತಿಹಾಸಕ್ಕೆ ಸೇರಿದಂಥ ನಾಲ್ಕು ಪ್ರಶ್ನೆಗಳನ್ನ ನಾನು ಈಗಾಗಲೇ ನಮ್ಮ ಚಾನಲ್ ಅಪ್ಲೋಡ್ ಮಾಡಿದ್ದೀನಿ. ಸೊ ಅವನು ಕೂಡ ನೀವು ವೀಕ್ಷಿಸಿದ್ರೆ ದಯವಿಟ್ಟು ಹೋಗಿ ನಮ್ಮ ಚಾನಲ್ನ ವೀಕ್ಷಿಸಬಹುದು. ಇದುವರೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದರೆ ಬೆಲ್ ಐಕನ್ನ ನೋಟಿಫಿಕೇಶನ್ ಬೆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಲ್ ಆಪ್ಷನ್ಸ್ನ ಒತ್ತುವ ಮೂಲಕ ನಾ ಹಾಕೊಂದು ಪ್ರತಿಯೊಂದು ಸ್ಕೂಲ್ ಇನ್ಫಾರ್ಮೇಷನ್ ಪಟ್ಟನೆ ನೋಟಿಫಿಕೇಶನ್ ಬರುತ್ತೆ. ನಾ ಈಗ ನಾಲ್ಕನೇ ಪ್ರಶ್ನೆ ಪತ್ರಿಕೆಯನ್ನು ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಇತಿಹಾಸ ಸಂಬಂಧಪಟ್ಟಂಥ ಎಮ್ ಸಿ ಕ್ಯೂ ಹೊಂದಿಸಿ ಬರೀರಿ, ಖಾಲಿ ಬಿಟ್ಟ ಸ್ಥಳಗಳಿರ್ಬೋದು, ಒನ್ ವರ್ಡ್ ಕ್ವಶನ್ಸ್ ಮತ್ತು ಎರಡು ಅಂಕದ ಪ್ರಶ್ನೆ, ಐದು ಅಂಕದ್ದು ಮತ್ತು ಹತ್ತು ಅಂಕದ ಪ್ರಶ್ನೆನ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿ ಬರುತ್ತೆ ಅಂತ ನೋಡ್ಕೊಳ್ಳೋಣ. ಈ ನಾಲ್ಕು ಪ್ರಶ್ನೆ ಪತ್ರಿಕೆನ ಕಂಪ್ಲೀಟ್ ಆಗಿ ನೀವು ಓದೋದ್ರ ಮೂಲಕ ಬೆಳಗ್ಗೆ ಇವನ್ನ ನೋಡ್ಕೊಂಡು ಹೋದ ಮೂಲಕ ನೀವು ಈಸಿಯಾಗಿ ಬರೀತೀರಾ. ಸೊ ಬನ್ನಿ, ಪ್ಲೇನಿಯವರ ಪ್ರಸಿದ್ಧ ಗ್ರಂಥ ಯಾವುದಂದರೆ ನ್ಯಾಚುರಲ್ ಹಿಸ್ಟರಿ ಅಂತ ಕರಿತೀವಿ. ಪ್ರಥಮ ವೇದ ಅನ್ನೋದು ಋಗ್ವೇದ. ವರ್ಧಮಾನ ಜನ್ಮಸ್ಥಳ ಅದಕ್ಕೆ ಕುಂದಗ್ರಾಮ ಅಂತ ಕರಿತೀವಿ, ಅಥವಾ ಬುದ್ಧ ಕೇಳದಲ್ಲಿ ಲುಂಬಿವನ ಅಂತ ಕರಿತೀವಿ. ಗುಲಾಮಿ ಸಂತತಿ ಸ್ಥಾಪಕ ಕುತ್ಬಿದ್ ಐಬಕ್ ಅಂತ ಕರಿತೀವಿ. ಶಿವಾಜಿ ಮತ್ತು ಜಯಸಿಂಗರ ನಡುವೆ ಆದಂಥ ಒಪ್ಪಂದ ಪುರಂದರ ಒಪ್ಪಂದ. ಇನ್ನು ಖಾಲಿ ಬಿಟ್ಟ ಸ್ಥಳಗಳನ್ನು ನೋಡ್ಕೊಳ್ಳಿ, ತುಂಬ ತುಂಬ ಇಂಪಾರ್ಟೆಂಟ್ ಆಗಿರ್ತವೆ. ಡ್ಯಾಶ್ ಇದು ಸಿಂಧು ನಾಗರಿಕತೆಯಲ್ಲಿ ಒಂದು ಆಗಿದೆ, ಲೋಥಾಲ್ ಎಂಬುದು ಆಗಿದೆ. ಡ್ಯಾಶ್ ಹರ್ಷಚರಿತೆಯನ್ನು ಬರೆದವರು ಬಾಣಭಟ್ಟ. ರಾಷ್ಟ್ರಕೂಟರ ರಾಜಲಾಂಛನ ಗರುಡ ಅಂತ ಕರಿತೀವಿ. ಡ್ಯಾಶ್ರನ್ನು ಭಾರತ ಗಿಣಿ ಎಂದು ಕರೆಯಲಾಗಿದೆ, ಅಮೀರ್ ಖಸ್ರೋ ಅವರನ್ನು ಕರೆಯಲಾಗಿದೆ. ಡ್ಯಾಶ್ ತಾಜ್ ಮಹಲ್ ಪ್ರಮುಖ ಶಿಲ್ಪಿ ಉಸ್ತಾದ್ ಈಸಾ ಅನ್ನೋರ್ನ ನಾವು ಕರಿತೀವಿ. ಇನ್ನು ಕೆಳಗಿನ ಹೊಂದಿಸಿ ಬರಲಿ ನೋಡ್ಕೊಳ್ಳಿ. ಮಯೂರವರ್ಮ ಎಂಬುವನು ಏನು ಮಾಡ್ತಪ್ಪ ಅಂದರೆ ಮಯೂರ ಎಂಬ ಕದಂಬ ಒಂದು ಕಮಂದ ಕಬಂದರ ಕದಂಬರ ಒಂದು ಸ್ಥಾಪಕ ಆಗಿರ್ತಾರೆ. ಆಮೇಲೆ ಅಶ್ವಘೋಷ ಅನ್ನೋದು ಬೌದ್ಧ ಚರಿತೆ. ಒಂದನೇ ಕೃಷ್ಣ ಕೈಲಾಸನಾಥ ದೇವಾಲಯ ಮಾಡ್ತಾನೆ. ರನ್ನ ಕವಿ ಚಕ್ರವರ್ತಿ. ಅಲ್ಬುರುನಿ ಅನ್ನೋದು ಅದೇನು ಮತ್ತೆ ಕಿತಾಬ ಉಲ್ ಹಿಂದಂತ ಹಿಂದಂತ ಕರಿತೀವಿ ಅದಕ್ಕೆ ಅದೇ. ಕ್ಷೇತ್ರ ಎಂದರೆ ಕಲ್ಟಿವೇಟೆಡ್ ಲ್ಯಾಂಡ್, ಇಂಗ್ಲೀಷ್ನಲ್ಲಿ ಉಳುಮೆ ಮಾಡುವ ಭೂಮಿ ಎಂದರ್ಥ. ಗತಾ ಸಪ್ತಮಿ ರಚಿಸಿದವರು ಯಾರಪ್ಪ ಅಂದರೆ ಹಾಲರಾಜ. ಹೊಯ್ಸಳ ರಾಜ್ಯ ಸ್ಥಾಪಕ ಸ್ಥಳ. ದಕ್ಷಿಣ ದಂಡಯಾತ್ರೆ ಕೈಗೊಂಡ ಅಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಯಾರು ಅಂದರೆ ಮಲಿಕಾಪರ್. ಶಿವಾಜಿಯ ಕಿರೀಟಧಾರಣೆಯ ವರ್ಷ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತಾರಲ್ಲಿ ಕಿರೀಟಧಾರಣೆ ಆಗುತ್ತೆ. ಅಥವಾ ಶಿವಾಜಿಯ ತಂದೆ ತಾಯಿ ಹೆಸರನ್ನ ಕೇಳಬಹುದು. ಅಲ್ಲಿ ಶಹಜ್ ಭೋಸ್ಲಿ ಮತ್ತು ಜೀಜಾಬಾಯಿ ತಂದೆ ತಾಯಿ ಆಗಿರ್ತಾರೆ, ಆತನ ಮೇಲೆ ಪ್ರಭಾವ ಬೀರ್ತಾರೆ. ಇನ್ನು ಹದಿನೇಳನೇ ಪ್ರಶ್ನೆ ನೋಡ್ಕೊಳ್ಳಿ. ಭಾಗ ಡಿಯಲ್ಲಿ ಪ್ರಾಚೀನ ಭಾರತ ಎರಡು ಎರಡು ವಿಶ್ವವಿದ್ಯಾಲಯನ ತಿಳಿಸಿಪ್ಪ ಅಂದರೆ ತಕ್ಷಶಿಲಾ, ನಳಂದ, ಕಾಶಿ. ಪ್ಯಾಲಿಯೋಲಿಥಿಕ್ ಪದಾರ್ಥವೇನೆಂದರೆ ಹಳೆಯ ಶಿಲಾಯುಗ ಎಂದರ್ಥ. ಸೊ ಇನ್ನು ಎರಡು ಅಂಕದ ಪ್ರಶ್ನೆ ನೋಡ್ಕೊಳ್ಳಿ. ವೈದಿಕ ಕಾಲದಲ್ಲಿ ರಾಜನಿಗೆ ಯಾವ ಎರಡು ರಾಜಕೀಯ ಸಂಸ್ಥೆಗಳು ಸಹಾಯ ಮಾಡ್ತಿದ್ವು ಅಂದರೆ ಸಭಾ ಮತ್ತು ಸಮಿತಿ. ಜೈನ ಧರ್ಮದ ಪಂಗಡಗಳು ಯಾವುವು ಅಂದರೆ ಶ್ವೇತಾಂಬರು ಮತ್ತು ದಿಗಂಬರರು. ಅಥವಾ ಬೌದ್ಧ ಧರ್ಮದ ಪಂಥಗಳನ್ನು ಕೇಳದಲ್ಲಿ ಮಹಾ ಹೀನಾಯನ ಮತ್ತು ಮಹಾಯಾನ ಅಂತ ಕರಿತೀವಿ. ಮೆಗಾಸ್ತನೀಸ್ ಯಾರು, ಆತನ ಕೃತಿ ಏನಪ್ಪ ಅಂದರೆ ಆತನ ಕೃತಿ ಇಂಡಿಕಾ, ಆತೊಬ್ಬ ಚೀನಿಯ ಯಾತ್ರಿಕ ಅಂತ ಕರಿತೀವಿ. ಗೊಮ್ಮಟೇಶ್ವರ ವಿಗ್ರಹವನ್ನು ಪ್ರತಿ ಪ್ರತಿಷ್ಠಾಪಿಸಿದವರು ಯಾರು, ಎಲ್ಲಿ ಅಂದರೆ ಅದು ಶ್ರವಣಬೆಳಗೊಳದಲ್ಲಿದೆ. ಅದನ್ನು ಒಂದನೇ ಚಾವುಂಡರಾಯ ನಿರ್ಮಿಸ್ತಾನೆ. ಕೌನ್ ಕೌಂಜ ಸಭೆ ನಡೆದ ವರ್ಷ ಯಾವುದು, ಅದರ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ರಪ್ಪ ಅಂದರೆ ಅದು ಆರುನೂರ ನಲವತ್ತ್ಮೂರರಲ್ಲಿ ನಡೆಯುತ್ತೆ. ಅದರ ಹರ್ಷ ಮತ್ತು ವಿಕ್ರಮಾರ್ಜುನ ಅಲ್ಲಿ ಇದು ಮಾಡಿರ್ತಾರೆ. ಪಂಪನ ಎರಡು ಕೃತಿಗಳನ್ನ ತಿಳಿಸಿ ಅಂತ ಕರಿತೀವಿ. ರನ್ನನಿಗೆ ಉಭಯ ಕವಿ ಚಕ್ರವರ್ತಿ ಅಂತ ಕರಿತೀವಿ ನಾವು. ಹಾಗೆ ಆರನೇ ವಿಕ್ರಮಾದಿತ್ಯನ ಆಸ್ಥಾನ ಕವಿ ಯಾರು, ಆತನ ಕೃತಿ ಅಂದರೆ ಅಲ್ಲಿ ಉಭಯ ಕವಿ ಚಕ್ರವರ್ತಿನ ರನ್ನನ್ನು ಕರಿತೀವಿ. ಪಂಪನ ಕೃತಿ ಬೇರೆ ಆಗ್ತವೆ, ಸೊ ಅಲ್ಲಿ ಬೇರೆ ಬರೀಬೇಕಾಗುತ್ತೆ. ವಿಷ್ಣುವರ್ಧನ ಎರಡು ಬಿರುದುಗಳನ್ನು ತಿಳ್ಕೊತೀವಿ. ತಲಕಾಡಗೊಂಡ ಮಹಾಮಂಡಲೇಶ್ವರ ಅಂತ ಕರಿತೀವಿ. ದೆಹಲಿ ಸುಲ್ತಾನ ರಾಜವನ್ನು ಆಳಿದ ಎರಡು ಸುಲ್ತಾನ್ ಸುಲ್ತಾನನ ಸಂತತಿಗಳಂದರೆ ಗುಲಾಬಿ ಸಂತ ಗುಲಾಮಿ ಸಂತತಿ, ತುಗ್ಲಕ್ ಸಂತತಿ ಅಂತ ಕರಿತೀವಿ ನಾವು. ಸೊ ಆ ರೀತಿ ನೀವು ಅಲ್ಲಿ ಒಟ್ಟು ಐದು ಸಂತತಿಗಳು ಆಳಿವೆ. ಇಪ್ ಎರಡನೇ ಪಾನಿಪತ್ ಕದನ ಯಾರ ನಡುವೆ ನಡೆಯಿತು? ಸಾವಿರದ ಐನೂರ ಐವತ್ತಾರರಲ್ಲಿ ಅಕ್ಬರ್ ಮತ್ತು ಅಲ್ಲಿ ಔರಂಗಜೇಬ ನಡುವೆ ನಡೆಯುತ್ತೆ. ಅಥವಾ ಒಂದನೇದು ಹದಿನೈದು ನೂರ ಇಪ್ಪತ್ತಾರಲ್ಲಿ ನಡೆಯುತ್ತೆ. ಶಿವಾಜಿ ತಂದೆ ತಾಯಿ ಅಂದರೆ ಜಿಜಾಬಾಯಿ ಮತ್ತು ಶಹಜ್ ಭೋಸ್ಲೆ ಆಗಿರ್ತಾರೆ. ಇನ್ನು ಕೆಳಗಿನ ಯಾವುದರಲ್ಲಿ ಅಲ್ಲಿ ಅಲ್ಲಿ ನಿಮಗೆ ಐದು ಅಂಕದ ಪ್ರಶ್ನೆ ಇರುತ್ತೆ ನೋಡಿ. ಸಿಂಧೂ ನಾಗರಿಕತೆಯ ನಗರ ಯೋಜನೆ ಕುರಿತು ಬರೀರಿ, ಗ ಗಾಂಧಾರ ಕಲಾಶೈಲಿಯ ಲಕ್ಷಣಗಳನ್ನು ಬರೀ ಅಥವಾ ಹೊಯ್ಸಳರ ಕಲಾಶೈಲಿಯ ಲಕ್ಷಣಗಳನ್ನು ಕುರಿತು ಬರೀರಿ, ಚೋಳರ ಗ್ರಾಮಾಡಳಿತವನ್ನು ವಿವರಿಸಿ, ಮೊಹಮ್ಮದ್ ಬಿನ್ ತುಘಲಕನ ವೈರುಧ್ಯಗಳ ಮಿಶ್ರಣ ಎಂದು ಏಕೆ ಕರೆಯಲಾಗಿದೆ ಎಂಬುದು ಇಂಪಾರ್ಟೆಂಟ್ ಆಗಿರುತ್ತೆ ನೋಡಿ. ಈ ಮೂರು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರ್ತವೆ. ಇನ್ನು ಹತ್ತು ಅಂಕದ ಪ್ರಶ್ನೆಯಲ್ಲಿ ನಿಮಗೆ ನೇರವಾಗಿ ಗೊತ್ತಿರುತ್ತೆ, ಬುದ್ಧನ ಜೀವನ ಮತ್ತು ಬೋಧನೆ ಇರ್ಬೋದು ಅಥವಾ ವರ್ಧಮಾನ ಮಹಾವೀರನ ಬೋಧನೆ ಜೀವನ ತಿಳಿಸಿರ್ಬೋದು. ಗುಪ್ತರ ಕಾಲವನ್ನು ಭಾರತ ಇತಿಹಾಸದಲ್ಲಿ ಸುವರ್ಣಯುಗ ಎಂದು ಕರೆಯಲಾಗಿದೆ, ವಿವರಿಸಿ. ಇಮ್ಮಡಿ ಪುಲಕೇಶಿ ಸಾಧನೆಗಳನ್ನು ವಿವರಿಸಿ, ಅಕ್ಬರನ ಸಾಧನೆಯನ್ನು ವಿವರಿಸಿ. ಅದು ಬದಲಿ ವಿಜಯನಗರ ಸಾಮ್ರಾಜ್ಯದ ಕೊಡುಗೆಗಳು ಮತ್ತು ವಾಸ್ತುಶಿಲ್ಪಗಳನ್ನು ವಿವರಿಸಿ ಅಂತ ಬಂದಾಗುತ್ತೆ. ಇನ್ನು ಕೆಳಗಿನ ಕ್ರೋನಾಲಜಿಕಲ್ ಆರ್ಡರ್ನ ಕಾಲಾನುಕ್ರಮದಲ್ಲಿ ವಿವರಿರುತ್ತೆ. ಅಲ್ಲಿ ವಿಕ್ರಮಶಕೆ ಅಂತ ಇರುತ್ತೆ. ಅಲ್ಲಿ ಮೊದಲು ಬರೋದು ಆರರ ಆಗಮನ ಅಂದರೆ ಅದು ಎರಡು ಸಾವಿರ ಶತಮಾನದಲ್ಲಿ ಬರೋದ್ರಿಂದ ಮೊದಲಾಗುತ್ತೆ ಆರರ ಆಗಮನ ಒಂದು. ಇನ್ನು ಕಳಿಂಗ ಯುದ್ಧ ಎರಡು ಬರುತ್ತೆ. ಮೂರನೇದು ತಕ್ಕೊಳಂ ಕದನ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನಡೆಯುತ್ತೆ. ವಿಕ್ರಮಶಕೆ ಸಾವಿರದ ಎಪ್ಪತ್ತಾರಲ್ಲಿ ನಡೆಯುತ್ತೆ. ಸೊ ಇನ್ನು ಮ್ಯಾಪಿನ ಸಂಬಂಧಪಟ್ಟಂಥ ತಕ್ಷಶಿಲ, ಪಾಟ್ಲಿಪುತ್ರ, ಬಾದಾಮಿ, ಕಂಚಿ, ಆಗ್ರಹನ ಕೊಟ್ಟಿರ್ತಾನೆ. ಸೊ ನೀವು ಇಲ್ಲಿ ನೋಡ್ಕೊಂಡು ಬರಬೇಕು. ಇನ್ನು ನಾವು ಇಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ನೋಡಿ, the focus work of Pliny is natural history, first Veda is Rigveda, birth place of Vardhamana is Kundagrama, founder of Sala Salava dynasty was ಅಂತ ಕರಿತೀವಿ. ಅದಕ್ಕೆ ನಾವು ಸರಿಯಾದ ಉತ್ತರ ಡಿ. ಹಾಗೆ ನೆಕ್ಸ್ಟ್ ಐದನೇ ಪ್ರಶ್ನೆ, the treaty concluded of between Shivaji and Jai Singh ಅನ್ನೋದು ಟ್ರೀಟ್ ಆಫ್ ಅಲ್ಲಿ ಪುರಂದರ್ ಅಂತ ಕರಿತೀವಿ. ಇನ್ನು ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು ಆರನೇ ಪ್ರಶ್ನೆ, was dash were the dockyard in the Indus Valley civilization ಅಂತ ಲೋಥಾಲ್ ಅಂತ ಕರಿತೀವಿ. ಏಳನೇ ಪ್ರಶ್ನೆ ರೌಟ್ ಹರ್ಷಚರಿತೆ ಅಂತ ಕರಿತೀವಿ, ಅದಕ್ಕೆ ಬಾಣಭಟ್ಟ. ಎಂಟನೇ ಪ್ರಶ್ನೆ, dash was the royal royal emblem and the Rashtrakuta ಅದಕ್ಕೆ ಅದಕ್ಕೆ Garuda. Dash was a called of the parrot of India ಅದಕ್ಕೆ ಅಮೀರ್ ಖಸ್ರು. ಹತ್ತನೇ ಪ್ರಶ್ನೆ, dash was a master of architect of Taj Mahal ಅಂತ ಕರಿತೀವಿ, ಅದಕ್ಕೆ ಉಸ್ತಾದ್ ಈಸಾ. ಇನ್ನು ಅಲ್ಲಿ ನಿಮಗೆ ಒಂದಿಸಿ ಬರೀ ಮ್ಯಾಥ್ಸ್ the following ನೋಡಿ. ಮೌರ್ಯ ವರ್ಮ ಎಂಬವನು ಒಬ್ಬ ಕದಂ ಫೌಂಡರ್ ಆಫ್ ಕದಂಬ. ಅಶ್ವಘೋಷ ಎಂಬವನು ಅಲ್ಲಿ ಒಬ್ಬ ಒಬ್ಬ ಏನು ಮಾಡ್ತಾನೆ, ಅಶ್ವ ಅಶ್ವಘೋಷ ಬುದ್ಧ ಚರಿತ್ರೆಯನ್ನು ಬರೀತಾನೆ. ಕ್ರಿ ಒಂದನೇ ಕೃಷ್ಣ ಏನು ಮಾಡ್ತಾನೆ, ಫೌಂಡರ್ ಆಫ್ ಟೆಂಪಲನ್ನು ಮಾಡ್ತಾನೆ, ಕೈಲಾಸನಾಥ ಟೆಂಪಲ್ನ ಸ್ಟಾಪ್ ಮಾಡ್ತಾನೆ ಒಂದನೇ ಕೃಷ್ಣ. ರನ್ನ ಅನ್ನುವನು ಒಬ್ಬ ಕವಿ ಚಕ್ರವರ್ತಿ. ಅಲ್ಬೂರಿನಿ ಅನ್ನೋದು ಕಿತಾಬ್ ಉ ಹಿಂದ್ ಅಂತ ಕರಿತೀವಿ. ಇನ್ನು ಆನ್ಸರ್ the ಫಾಲೋವಿಂಗಲ್ಲಿ what is ಕ್ಷೇತ್ರ ಅನ್ನೋದಕ್ಕೆ ನಾವು ಕಲ್ಟಿವೇಟೆಡ್ ಲ್ಯಾಂಡ್ ಅಂತ ಕರಿತೀವಿ. Who is wrote by Gatha Saptapadi Hala ಅಂತ ಕರಿತೀವಿ. Who is a founder of ಹೊಯ್ಸಳ, ಅದಕ್ಕೆ ಸ್ಥಳ ಅಂತ ಕರಿತೀವಿ. Who was the commander of Alauddin Khilji who led of southern ex expedition ಅಂತ ಕರಿತೀವಿ. ಅದಕ್ಕೆ Malik Malik Kafur. Which year did coronation ceremony of Shivaji take place? ಸಾವಿರದ ಎಪ್ಪತ್ತಾರು ಅಂತ ಕರಿತೀವಿ ನಾವು. ಇನ್ನು ಅಲ್ಲಿ ನಿಮಗೆ ಇಲ್ಲಿ ಕೊಟ್ಟಿರ್ತಾನೆ ನಳಂದ ವಿಶ್ವವಿದ್ಯಾಲಯ, ಕಾಶಿ ವಿಶ್ವವಿದ್ಯಾಲಯ ಅಂದರೆ mention two university of ancient India ಅಂತ ಕರಿತೀವಿ. What is the meaning of them Paleolithic ಅಂತ ಕರಿತೀವಿ. ಅಂದರೆ ಅದು ಓಲ್ಡ್ ಏಜ್ ಓಲ್ಡ್ ಏಜ್ ಅಂತ ಕರಿತೀವಿ, ಓಲ್ಡ್ ಮಾಡರ್ನ್ ಏಜ್ ಅಂತ ಕರಿತೀವಿ. Which two political institution of ushered by king of adoption during Vedic period ಅಂತ ಕರಿತೀವಿ. Which is the are the sects of Jainism ಅಂದರೆ ಅಲ್ಲಿ ಎರಡು ಕರಿತೀವಿ, ಶ್ವೇತಾಂಬರ ಮತ್ತು ದಿಗಂಬರ ಅಂತ ಕರಿತೀವಿ. ಆಗಲಿ ಇಪ್ಪತ್ತೊಂದು ಇಪ್ಪತ್ತನೇ ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ. ಮೆಗಾಸಿಸ್ನ ಹೂಸ್ ವರ್ಕ್ ಅಂತ ಕರಿತೀವಿ, ಆ ರೀತಿ ಕೃತಿ ಇಂಪಾರ್ಟೆಂಟ್ ಆಗಿರುತ್ತೆ. Who is were of parents of Shivaji ಅಂತ ಇರುತ್ತೆ. Between whom was the second battle of Panipat fought ಅಂತ ಕರಿತೀವಿ. Name two dynasties Delhi Sultana, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಇಪ್ಪತ್ತೇಳನೇ ಪ್ರಶ್ನೆ. ಇಪ್ಪತ್ತಾರನೇ ಪ್ರಶ್ನೆ mention any two titles of Vishnuvardhana. ಹಾಗೆ who was the court court fort of Vikrama ಯಾರು ನೇಮ್ ವರ್ಕ್ ಅಂತ ಕರಿತೀವಿ. Name any two ಬ ವರ್ಕ್ಸ್ ಆಫ್ ಪಂಪ. ಅಲ್ಲಿ ಇಷ್ಟು ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಅಲ್ಲಿ ನಿಮಗೆ ಪಾರ್ಟ್ಸ್ ಎಲ್ಲಿ ಕೊಡುವಂಥ explain the planning of Hindu civilization, describe the chief characters of the Gandhara school art ಅಂತ ಕರಿತೀವಿ ನೋಡಿ, ಅದು ಇಂಪಾರ್ಟೆಂಟ್ ಆಗಿರುತ್ತೆ. Describe the village administration of of the Cholas. ಹಾಗೆ ವೈಸ್ ಮೊಹಮ್ಮದ್ ಬಿನ್ ಖಿಲ್ಜಿಯ ಸಾಧನೆಗಳು ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಲ್ಲಿ ನಿಮಗೆ ಕ್ರೋನಾಲಜಿಕಲ್ ಆರ್ಡರಲ್ಲಿ ಬರೋದು ಬರೋದು ಕಮಿಂಗ್ ಅಪ್ ಆರ್ಯನ್ ಅನ್ನೋದು ಒಂದು ಬರುತ್ತೆ. ಬ್ಯಾಟ್ ಹಾಗೆ ಅಲ್ಲಿ ಬ್ಯಾಟಲ್ ಅನ್ನೋ ಕಳಿಂಗ ಅನ್ನೋದು ಎರಡು ಬರುತ್ತೆ. ಮೂರನೇದು ಬ್ಯಾಟಲ್ ಆಫ್ ತಾಲೂಕ ಅಲ್ಲಿ ತಕಳಂ ಅಂತ ಬರುತ್ತೆ. ಆ್ಯಂಡ್ ಮೂರನೇದು ವಿಕ್ರಮ ಆರ್ಯ ಅಂತ ಬರುತ್ತೆ. ಇಷ್ಟು ನಿಮಗೆ ಮ್ಯಾಪಿಂಗ್ ಸಂಬಂಧಪಟ್ಟಂತೆ ತಕ್ಷಶಿಲ, ಪಾಟ್ಲಿಪುತ್ರ, ಬಾದಾಮಿ, ಕಂಚಿ ಮತ್ತು ಆಗ್ರಾ ಅಂತ ಬರುತ್ತೆ. ಇವು ಇಂಪಾರ್ಟೆಂಟ್ ಆಗಿರ್ತವೆ. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ ನೋಡ್ಕೊಳ್ಳಿ. ಸ್ವಲ್ಪ ವಿಡಿಯೋ ಲೆಂತ್ ಆದರೂ ಕೂಡ ಈ ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡಬಾರ್ದು, ಈ ವಿಡಿಯೋನ ಎಲ್ಲಿ ಕೊನೆವರೆಗೂ ನೋಡ್ಕೊಳ್ಳಿ. ಈ ಕ್ರಿಯೆನವರಲ್ಲಿ ಯಾರು ಭಾರತದ ಮೇಲೆ ದಾಳಿ ಮಾಡಿದವರಲ್ಲ ಅಂದರೆ ಅರಬರು. ವಿಕ್ರಮ ಶಮಕ್ಕೆ ಸಾವಿರದ ಎಪ್ಪತ್ತಾರಲ್ಲಿ ಸ್ಟಾರ್ಟ್ ಆಗುತ್ತೆ. ಪುರಂದರ ಒಪ್ಪಂದಕ್ಕೆ ಸಹಿ ಹಾಕಿದವರು ಅಂದರೆ ಶಿವಾಜಿ ಮತ್ತು ಜಯಸಿಂಗ್ ನಡುವೆ. ಭಾರತ ಪೋರ್ಚುಗೀಸರ ರಾಜಧಾನಿ ಗೋವಾ. ಉದಯವಾಗಲಿ ಮತ್ತು ಚೆಲುವ ಕನ್ನಡ ನಾಡು ಗೀತೆ ರಚಿಸಿದವರು ಹುಲಿಗೋಳ್ ನಾರಾಯಣರವರು. ಹಾಗೆ ಎಂ ಶ್ರೀ ಅವರು ತಾಯಿ ಬಾರಿ ಮಗು ತೋರೆ ಕನ್ನಡಿಗರ ಹರಸೆ ಅಂತ ಕರಿತಾರೆ. ಶಾಂತಿಗಳು ರಕ್ಷಿಸು ಕರ್ನಾಟಕ ದೇವಿ ಅಂತ ಕರಿತೀವಿ. ಮಂಗಳೇಶ್ ಪಯ್ಯರವರು ಒಂದು ಕೃತಿ ಬರೀತಾರೆ. ಹಾಗೆ ಇಲ್ಲಿ ಸಿಂಧು ಸಿಂಧು ನಾಗರಿಕತೆಯ ಹಡುಕಟ್ಟೆಯಲ್ಲಿ ಪತ್ತೆಯಾಗಿದೆ, ಲೋಥಲ್ ಎಂಬ ಪ್ರದೇಶದಲ್ಲಿ ಪತ್ತೆಯಾಗಿದೆ. ಮೂರನೇ ಬೌದ್ಧ ಮಹಾಸಮ್ಮೇಳನದಲ್ಲಿ ಅಂದರೆ ಪಾಟ್ಲಿಪುತ್ರ ನಡೆದಿದೆ. ಡ್ಯಾಶ್ ಐನ್ ಅಕ್ಬರಿ ಗ್ರಂಥವನ್ನು ಬರೆದವರು ಅಬುಲ್ ಫಜಲ್ ಅಂತ ಕರಿತೀವಿ. ದತ್ತುಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಭಾರತದಲ್ಲಿ ಜಾರಿಗೊಳಿಸಿದವರು ಲಾರ್ಡ್ ಡಾಲ್ ಹೌಸಿ ಅಂತ ಕರಿತೀವಿ. ಶಾಶ್ವತ ಕಂದಾಯ ಪದ್ಧತಿಯನ್ನು ಜಾರಿಗೊಳಿಸಿದವರು ಲಾರ್ಡ್ ಕಾರ್ನ್ ವಾಲಿಸ್ ಅವರು ಕಳಿಸ್ತಾರೆ. ಇನ್ನು ಕೆಳಗಿನ ಹೊಂದಿಸು ಬರೀ ನೋಡ್ಕೊಳ್ಳಿ. ಮೆಗಾಸಿಸ್ ಎಂಬ ಕೃತಿ ಬರಿತೇನೆ, ಇಂಡಿಕಾ ಬರಿತೇನೆ. ವಿಜಯ ಭಟ್ಟಾರಿಕ ಬರೆದು ಕೌಮುದಿ ಮಹೋತ್ಸವ. ಅಲಸಲಿ ಪೆದ್ದನ ಆಂಧ್ರ ಕವಿ ಪಿತಾಮಹ ಅಂತ ಕರಿತೀವಿ. ಸ್ವಾಮಿ ದಯಾನಂದ ಸರಸ್ವತಿಯವರು ಶುದ್ಧಿ ಚಳುವಳಿ ಆರಂಭಿಸ್ತಾರೆ. ಹರ್ಡೀಕರ್ ಮಂಜಪ್ಪ ಕರ್ನಾಟಕದ ಗಾಂಧಿ. ಇನ್ನು ಹಳೆಯ ಶಿಲಾಯುಗದ ಮಾನವನ ಬಳಸಿದ ಕಲ್ಲಿನ ಸ ಕಲ್ಲಿನ ಪ್ರಕಾರದ ಅಂದರೆ ಅಲ್ಲಿ ಅದು ಅದಕ್ಕೆ ಬರ್ತೀವಿ ನಾವು ಗಡಸಾದ ಕಲ್ಲು, ಕ್ವಾರ್ಟರ್ ಸ್ಟೋನ್ ಅಂತ ಕರಿತೀವಿ ನೋಡಿ. ಕ್ಷೇತ್ರ ಎಂದರೆ ಉಳುಮೆ ಮಾಡುವ ಭೂಮಿ. ಗುಲಾಮಿ ಸಂತತಿ ಸ್ಥಾಪಕ ಯಾರು ಅಂತ ಕೇಳ್ತೀವಿ ಅಲ್ಲಿ ಅಕ್- ಅಕ್ಬರ್ ಅಂತ ಕರಿತೀವಿ. ಭಾರತೀಯ ಪುನರ್ಜೀವನ ಪಿತಾಮಹ ರಾಜಾರಾಮ್ ಮೋಹನ್ ರಾಯ್ ಅವರನ್ನು ಕರೀಲಾಗಿದೆ. ಕೆ ಪಿ ಸಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ ಅಂತ ಕರಿತೀವಿ ನಾವು. ಇನ್ನು ಇಲ್ಲಿ ಇ- ಇತಿಹಾಸ ಕಾಲ ಮತ್ತು ಇತಿಹಾಸ ಪೂರ್ವ ಕಾಲ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಸಿಂಧೂ ನಾಗರಿಕತೆ ಅಂತ್ಯಕ್ಕೆ ಯಾವುದಾದ್ರು ಎರಡು ಅ, ಕಾರಣಗಳನ್ನು ತಿಳಿಸಿ, ಇಂಪಾರ್ಟೆಂಟ್ ಆಗಿರುತ್ತೆ. ನದಿಗಳ ಪ್ರಭಾವ, ಸಂಕ್ರಾಮಕ ರೋಗಗಳು ಹರಡುವುದರಿಂದ ಅಂತ್ಯಕ್ಕೆ ಕಾರಣ ಆಗ್ತವೆ. ಇನ್ನು ಇಂಗ್ಲೀಷ್ ಮೀಡಿಯಮಲ್ಲಿ who is among the following were not the invaders in India? ಅದಕ್ಕೆ ಅರಬ್ಸ ಅರಬ ಅಂತ ಕರಿತೀವಿ. ಆಪ್ಷನ್ಸ್ ಎ ವಿಕ್ರಮ ಆರ್ಯ ಅನ್ನೋದು ಸಾವಿರದ ಎಪ್ಪತ್ತಾರು C E. The Treaty of Purandar was signed by between Shivaji and Jai Singh. The capital of Dutch in India ಅದಕ್ಕೆ ಗೋವಾ. ಉದಯವಾಗಲಿ ನಮ್ಮ ಚೆಲುವು ಕನ್ನಡ ನಾಡು ರಿಟನ್ ಬೈ ಹುಲಿಗೋಳ್ ನಾರಾಯಣ್. ಇನ್ನು ಆರನೇ ಆಪ್ಷನ್ಸ್ ಅದಕ್ಕೆ ಸರಿಯಾದ ಉತ್ತರ ವಾಸ್ ಲೋಥಾಲ್, ಎರಡನೇ ಆಪ್ಷನ್ಸ್ ಪಾಟ್ಲಿಪುತ್ರ, ಮೂರನೇ ಆಪ್ಷನ್ಸ್ ಅಬುಲ್ ಫಜಲ್, ನಾಲ್ಕನೇ ಆಪ್ಷನ್ಸ್ ಲಾರ್ಡ್ ಕ ಲಾರ್ಡ್ ಡಾಲ್ಹೌಸಿ, ಐದನೇ ಐದನೇ ಹತ್ತನೇ ಆಪ್ಷನ್ಸ್ ಅಲ್ಲಿ ಲಾರ್ಡ್ ಕಾರ್ನ್ ವಾಲಿಸ್. ಓಕೆ, ಇನ್ನು ಇನ್ನಷ್ಟು ನೋಡೋಣ. ಇನ್ನು ಅಲ್ಲಿ ಮೆಗಾಸ್ಥನೀಸನ ಇಂಡಿಕಾ, ಹಾಗೆ ವಿಜಯ ಭಟ್ಟಾರಿಕ ಕೌಮುದಿ ಮಹೋತ್ಸವ, ಅಲಸಲಿ ಪೆದ್ದನ ಆಂಧ್ರ ಪಿತಾಮಹ, ಸ್ವಾಮಿ ದಯಾನಂದ ಸರಸ್ವತಿ ಸುದ್ದಿ movement, Hardikar Manjappa Gandhi of Karnataka. So next answer following. Name a stone of used by Paleolithic man. Paleolithic man is Gotter stone. What is the kshetra? Cultivated land. Who was the founder of Sava dynasty ಅಂತ ಕರಿತೀವಿ. Who is called of father of Indian Renaissance? Rajaram Mohan Roy. K P C expand Karnataka Pradesh commit Congress Committee. What is the difference between historic and pre historic period? Mention to the causes of drought and the Hindu civilization important ಆಗಿರುತ್ತೆ. ಇಲ್ಲಿ ಇವ ನಾನು ಆಲ್ರೆಡಿ ಆನ್ಸರ್ ಮಾಡಿದೆ. ವೈದಿಕ ಕಾಲ ರಾಜನಿಗೆ ಆಡಳಿತದ ಸಭಾ ಮಾಡ್ತಿದ್ದ ಸಭಾ ಮತ್ತು ಸಮಿತಿ. ಶಾತವಾಹನರ ಎರಡು ವಾಸ್ತುಶಿಲ್ಪದ ಕೇಂದ್ರಗಳು ಅಮರಾವತಿ ಸ್ತೂಪ ಮತ್ತು ಸಾಂಚಿ ಸ್ತೂಪ. ಹಾಗೆ ತಕ್ಕಳಂ ಕದನ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಚೋಳ ಮತ್ತು ರಾಷ್ಟ್ರಕೂಟರ ನಡುವೆ ನಡೆಯುತ್ತೆ. ಹಾಗೆ ತೋದರಮಲ್ಲನ ವರ್ಗೀಕರಿಸಿದ ಎರಡು ಎರಡು ಭೂಮಿ ವಿಧಗಳನ್ನು ತಿಳಿಸಿ ಅಂದರೆ ಚಚ್ಚರ್ ಭೂಮಿ, ಬಂಜರ್ ಭೂಮಿ, ಹಾಗೆ ಅಲ್ಪಾವಧಿ ಮತ್ತು ದೀರ್ಘಾವಧಿ ಭೂಮಿಗಳು ಬರ್ತೀವಿ. ಶಿವಾಜಿ ಎರಡು ಪ್ರಮುಖ ಕೋಟೆಗಳನ್ನು ಹೆಸರಿಸಿ. ಅಲ್ಲಿ ನಾವು ಪುರಂದರ ಕೋಟೆ, ಜೈಪುರ್ ಕೋಟೆ. ಆದಿಲ್ಶಾಹಿ ಕಾಲದ ಇಬ್ಬರು ಇತಿಹಾಸಕಾರರನ್ನು ತಿಳಿಸಿ. ಉತ್ತರ ಭಾರತದ ಎರಡು ಭಕ್ತಿ ಚಳವಳಿಯ ಸಂತರನ್ನು ತಿಳಿಸಿ, ಗುರುನಾಯಕ್ ಮತ್ತು ರಮಾನಂದ್ ಕರಿತೀವಿ. ಸಹಾಯಕ ಸೈನ್ಯ ಪದ್ಧತಿ ಒಪ್ಪಿದ ಎರಡು ಭಾರತೀಯ ರಾಜ್ಯಗಳನ್ನು ತಿಳಿಸಿ ಅಂದರೆ ಹೈದರಾಬಾದ್ ಅಂತ ಕರಿತೀವಿ. ಚಾರ್ಲ್ಸ್ ವುಡ್ನ ಪ್ರಕಾರ ಭಾರತದಲ್ಲಿ ಸ್ಥಾಪನೆಯಾದ ಎರಡು ವಿಶ್ವವಿದ್ಯಾಲಯ ಅಂದರೆ ಚೆನ್ನೈ ಮತ್ತು ಕೋಲ್ಕತ್ತಾ. ಕರ್ನಾಟಕ ಏಕೀಕರಣ ಪ್ರಮುಖ ಪಾತ್ರ ವಹಿಸಿದ ಎರಡು ವೃತ್ತಪತ್ರಿಕೆ ಅಂದರೆ ಸಂಯುಕ್ತ ಕರ್ನಾಟಕ ಮತ್ತು ವಿಶಾಲ ಕರ್ನಾಟಕ ಅಂತ ಪತ್ರಿಕೆ ಹುಟ್ಟುತ್ತವೆ. ಇಲ್ಲಿ ಐದನೇ ಅಂಕದ ಪ್ರಶ್ನೆ ನೋಡ್ಕೊಳ್ಳಿ. ಭಾರತದಲ್ಲಿ ಹೊಸ ಧರ್ಮ ಉದಯಕ್ಕೆ ಕಾರಣವಾದ ಅಂಶಗಳು ವೆರಿ ವೆರಿ ಇಂಪಾರ್ಟೆಂಟ್. ಹೊಯ್ಸಳರ ವಾಸ್ತುಶೈಲಿಯ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ. ಬಸವೇಶ್ವರ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆ ಚರ್ಚಿಸಿ. ಅಥವಾ ಅಲ್ಲಿ ಗಾಂಧಾರ ಕಲಾ ಲಕ್ಷಣಗಳನ್ನ ನಿಮ್ಗೆ ಕೇಳ್ಬೋದು, ಅಥವಾ ಹೊಯ್ಸಳರ ಕಲಾಶೈಲಿ ಲಕ್ಷಣ ಇಂಪಾರ್ಟೆಂಟ್ ಇರುತ್ತೆ, ಎರಡರಲ್ಲಿ ಒಂದು ಬರುತ್ತೆ. ಬ್ರಿಟಿಷ್ ಆಡಳಿತವು ಭಾರತೀಯ ಶಿಕ್ಷಣದ ಮೇಲೆ ಬೀರಿದ ಪರಿಣಾಮವನ್ನು ವಿವರಿಸಿ ಇಂಪಾರ್ಟೆಂಟ್ ಇರುತ್ತೆ. ಇಲ್ಲಿ ಹದಿನಾಲ್ಕು ನಿಮಗೆ ವಿಜಯನಗರ ಸಾಮ್ರಾಜ್ಯದ ಸಂಸ್ಕೃತಿ ಕೊಡುಗೆಗಳನ್ನು ವಿವರಿಸಿ. ಭಾರತದ ಮೊದಲು ಸ್ವತಂತ್ರ ಸಂಗ್ರಾಮಕ್ಕೆ ಕಾರಣ ಮತ್ತು ಪರಿಣಾಮ ವಿವರಿಸಿ. ಭಾರತೀಯ ರಾಷ್ಟ್ರ ಚಳವಳಿ ಗಾಂಧೀಜಿಯವರ ಪಾತ್ರವನ್ನು ಚರ್ಚಿಸಿ ಇಂಪಾರ್ಟೆಂಟ್ ಇರುತ್ತೆ. ಇನ್ನು ಕಳಿಂಗ ಯುದ್ಧದಲ್ಲಿ ಮೊದಲು ಬರೋದು ಕಳಿಂಗ ಯುದ್ಧ ಬರುತ್ತೆ ಒಂದಕ್ಕೆ, ಎರಡನೇ ಬರೋದು ಎರಡನೇ ಆಂಗ್ಲೋ ಮೈಸೂರು ಯುದ್ಧ, ಇನ್ನು ಮೂರನೇ ಬರೋದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಚಳವಳಿ ಸಾವಿರದ ಎಂಟುನೂರ ಎಂಬತ್ತೈದು. ಬಿದರಲ್ಲಿ ಮದ್ರಾಸ್ ಬರೋದು ನಾಲ್ಕನೇ ಬರುತ್ತೆ.
ಇನ್ನು ಅಲ್ಲಿ ನಿಮಗೆ ಮ್ಯಾಪ್ ಕೊಟ್ಟು ಬಂದ ತಕ್ಷಶಿಲಾ, ಬಾದಾಮಿ, ದೇವಗಿರಿ, ಕಲ್ಕತ್ತಾ ಮತ್ತು ಆಗ್ರಾ ಇನ್ನು ನೆನಪಿಟ್ಕೊಳ್ಬೇಕಾಗುತ್ತೆ. ಇಷ್ಟು ನಿಮಗೆ ಈ ಪ್ರಶ್ನೆ ಪತ್ರಿಕೆನ ಒಟ್ಟು ನಾಲ್ಕು ಪ್ರಶ್ನೆ ಪತ್ರಿಕೆನ ನಾನು ಮಾಡಿದ್ದೀನಿ, ಉತ್ತರ ಸಹಿತ ಕೂಡ ಮಾಡಿದ್ದೀನಿ. ಸೊ ಇದರಲ್ಲಿ ನಿಮಗೆ ಏಯ್ಟಿ ಔಟ್ ಆಫ್ ಏಯ್ಟಿಯನ್ನು ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಈ ವಿಡಿಯೋ ಇಷ್ಟವಾದರೆ ನಿಮ್ಮ ಕಮೆಂಟ್ ಮೂಲಕ ನಮ್ಮ ಕಮೆಂಟ್ ಮೂಲಕ ಅಂತ ಹೇಳ್ತಾ, thank for watching, have a nice day.